ಬ್ರೇಕಿಂಗ್ ನ್ಯೂಸ್: ಕರ್ನಾಟಕದ ಅತಿ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಯ ಭವಿಷ್ಯ ಅಪಾಯದಲ್ಲಿದೆಯಾ? ಅರಸು ಗ್ರೂಪ್ ಈ ದೊಡ್ಡ ನಷ್ಟದಿಂದ ಹೊರಬರುತ್ತಾ? ಈಗ ಅರಸು ಇಂಡಸ್ಟ್ರೀಸ್ನ ಯಾರು ನೋಡಿಕೊಳ್ತಾರೆ? ಇಂಡಸ್ಟ್ರಿ ಸೀಕ್ರೆಟ್ ತಿಳಿದುಕೊಳ್ಳಲು ನಮ್ಮ ಚಾನೆಲ್ ನೋಡಿ, ಟೆಕ್ ಒನ್ ನ್ಯೂಸ್.
ಈಡಿಯಟ್! ನಿನಗ್ ಸರ್ಯಾಗ್ ಒಂದ್ ಕೆಲ್ಸ ಬರಲ್ಲ, ನಾನ್ ನಿನಗ್ ಸರ್ಯಾಗ್ ನಡೆಯೋದನ್ ಕಲಿಸ್ಬೇಕಾ? ಏನ್ ನೋಡ್ತಾ ನಿಂತಿದ್ಯಾ? ನನ್ ಕಣ್ಮುಂದೆ ಇರ್ಬೇಡ, ಹೋಗು. ಇವ್ಳಪ್ಪನಿಗೆ ಅದೇನ್ ಬಂದಿತೋ ಗೊತ್ತಿಲ್ಲ, ಲೀಲಾ ಜೊತೆ ನಿನ್ ಮದ್ವೆ ಮಾಡ್ಸುದ್ರು. ಇದೇ ಅವ್ಳ್ ದೌರ್ಭಾಗ್ಯ. ನಮ್ ಮನೇಲಿ ಮನೆ ಅಳಿಯನಾಗಿ ಎಲ್ಲರಿಗೂ ಭಾರವಾಗಿ ಇದ್ದಾನೆ.
ಇದು ಚಕ್ರವರ್ತಿ ಕುಟುಂಬ. ಚಕ್ರವರ್ತಿ ಕುಟುಂಬ ಬೆಂಗಳೂರಿನ ದೊಡ್ಡ ಉದ್ಯಮ ಕುಟುಂಬಗಳಲ್ಲಿ ಒಂದು. ಈ ಭವ್ಯ ಮತ್ತು ವಿಶಾಲ ಮನೆ ಚಕ್ರವರ್ತಿ ಕುಟುಂಬಕ್ಕೆ ಸೇರಿದ್ದು. ಎಷ್ಟೋ ಕೂಡು ಕುಟುಂಬಗಳಂತೆ ಇಲ್ಲಿ ಇರುವ ಪ್ರೀತಿ ಸಹ ನಿಜವಲ್ಲ, ಕೇವಲ ತೋರಿಕೆ ಮಾತ್ರ. ಪ್ರತಿದಿನ ಬೆಳಿಗ್ಗೆ ಎಲ್ಲ ಗಜಿಬಿಜಿ ಅಂತ ಇರುತ್ತೆ, ಶಾಂತಿನೇ ಇರಲ್ಲ. ಮನೆ ಅಳಿಯನನ್ನು ಅವಮಾನ ಮಾಡಲು ಅವನು ತಪ್ಪು ಇಲ್ಲದಿದ್ದರೂ ಎಲ್ಲರೂ ಅವನಿಗೆ ಏನಾದರೂ ಹೇಳುತ್ತಾ ಇದ್ದರು. ಆದರೆ ಅಮೋಘ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಪ್ರತಿದಿನ ಯಾರದ್ದೋ ತಪ್ಪನ್ನು ತನ್ನ ತಲೆ ಮೇಲೆ ಹಾಕಿಕೊಂಡು ನಗುತ್ತಾ ಕೆಲಸಕ್ಕೆ ಹೋಗುತ್ತಿದ್ದ. ಅವನ ಕಣ್ಣು ಭಾಗ್ಯ ಮೇಲೆ ಬಿತ್ತು. ಅತ್ತ ನಿಂತಿದ್ದ ನೌಕರನ ಕೈಯಲ್ಲಿ ಗ್ಲಾಸ್ ಇತ್ತು. ಅವನು ಅಮೋಘನ್ ನೋಡಿ ಪಾಪ ಅಂದುಕೊಂಡ. ಆದ್ರೆ ಅಮೋಘ್ ಮುಖದಲ್ಲಿ ಕೇವಲ ಬೇಸರ ಮಾತ್ರ ಇತ್ತು.
ಬ್ರೇಕಿಂಗ್ ನ್ಯೂಸ್: ಕರ್ನಾಟಕದ ಅತಿದೊಡ್ಡ ಕಂಪನಿಯ ಭವಿಷ್ಯ ಅಪಾಯದಲ್ಲಿದೆ? ಅರಸು ಕಂಪನಿ ನಷ್ಟದಿಂದ ಪಾರಾಗಲಾಗುತ್ತಾ? ಇದನ್ನು ಯಾರು ನಡೆಸ್ತಾರೆ? ಅರಸು ಗ್ರೂಪ್ ಕರ್ನಾಟಕದಲ್ಲೇ ಅಲ್ಲ, ಇಡೀ ರಾಜ್ಯದ ಅತಿದೊಡ್ಡ ಉದ್ಯಮ ಸಾಮ್ರಾಜ್ಯ. ಅವರ ಜೊತೆ ನಾವು ಹೊಸ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ. ಹೀಗೆ ಏನೂ ಆದ್ರೆ ಹೇಗೆ? ಅತ್ತೆ, ಯಾಕೆ ಆತಂಕ ಪಡ್ತಿಲ್ಲ? ಏನೂ ಆಗಲ್ಲ, ಚಿಂತೆ ಮಾಡ್ಬೇಡಿ. ನನಗೆ ಅನಿಸ್ತಾ ಇದೆ, ಅವರ ಹೊಸ ಸಿಇಒ ಜೊತೆ ನಾವು ಒಳ್ಳೆಯ ಡೀಲ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ.
ಅಮೋಘ್ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಅದು ಅವನ ಕಣ್ಣುಗಳಲ್ಲಿ ಕಾಂತಿ ಹೆಚ್ಚಿಸಿತ್ತು. ಅಮೋಘ್ನ ಕಣ್ಣು ಲೀಲಾ ತಂದೆ ಚಕ್ರವರ್ತಿ ಅವರ ಫೋಟೋ ಮೇಲೆ ಬಿತ್ತು.
ಗುರೂಜಿ, ನಾವು ಮಾಡಿದ್ದ ಒಪ್ಪಂದದಿಂದ ಏನಾಗ್ತಾ ಇದೆ ನೋಡಿ. ನಾನು ಈ ಮನೆಯಲ್ಲಿ ಏನೆಲ್ಲ ಸಹಿಸ್ಕೊಳ್ತಾ ಇದ್ದೇನೆ. ನೀವು ಈ ಲೋಕ ತ್ಯಜಿಸೋ ಮೊದಲು ಲೀಲಾಳ ಕೈ ನನ್ನ ಕೈ ಕೊಟ್ರಿ. ಆ ದಿನದಿಂದ ನಾನು ಎಷ್ಟನ್ನೋ ಸಹಿಸ್ತಾ ಇದ್ದೇನೆ. ಆದರೆ ನನಗೂ ಸಾಕಾಗಿದೆ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.